ಮೂರು ತಿಂಗಳ ನಂತರ. ಸುನಂದ, ಸುನಂದ. ಓ ಅತ್ತೆ, ಎಲ್ಲವ ಎಲ್ಗೋದ ನಿನ್ ಗಂಡ? ಅತ್ತೆ, ಅದು ಎಲ್ಗೋದ್ರೆ ಗೊತ್ತಿಲ್ಲ. ನಿನ್ಗೆ ಹೇಳ್ದಂಗೆ ಹೋದ್ ನಾನು. ಎಲ್ಗೋಗಿದ್ದಾನೆ ಹೇಳು, ನಿಜ ಹೇಳು. ಹ್ಮ್, ಅತ್ತೆ, ಹ್ಮ್, ಅತ್ತೆ ಅದು ಏನದು ಇದು ಅಂದಿಯೇ? ನನಗೆ ಗೊತ್ತು ಎಲ್ಲೋಗನ ನನ್ನ ಮಗ ಅಂತ. ನನಗೆ ಗೊತ್ತಿಲ್ಲ ಅನ್ಕೊಬಿಟ್ಟಿದೀಯಾ? ಎಷ್ಟು ಸತಿ ಹೇಳನೆ, ನನ್ನ ಮಗ ಯಾವ ಸತ್ತೋದ್ನೋ ಅವತ್ತೇ ಅವಳಿಗೂ ನಮಗೂ ಸಂಬಂಧ ಇಲ್ಲ ಅಂತ. ಇವ್ನು ಯಾಕೆ ನಂಟಿಸ್ತಾನೆ ಬೆಳೆಸ್ತಾನೆ ನಿಂತಿದ್ದಾನೆ ಇವನು? ಹೇಳೋರು ಅರ್ಥ ಆಯ್ಕಿಲ್ವ ಇವ್ನಿಗೆ? ಇಲ್ಲಿ ಗಂಟ ಆಗಿರೋ ಸಾಕಾಯ್ಕಿಲ್ವ? ಇನ್ನೂ ಏನಾಗಬೇಕು? ಅವಳಿಂದ ನನ್ನ ಮಗನ ಕಳ್ಕೊಂಡೆ ನಾನು. ಹಾಂ, ಅವಳನ್ನ ಇನ್ನೂ ಅದಕ್ಕೆ ಅಂತ ಇವನು ನೋಡ್ಬೇಕು, ಅವನ್ನ ಅವಳನ್ನ ಮಾತಾಡ್ಸ್ಬೇಕಾ ಇವನು? ಅಯ್ಯೋ ಅತ್ತೆ ಬುಡಿಯತ್ತೆ, ಇನ್ನೇನು ಮಾಡೋಕ್ಕಾಯ್ತದೆ ಈಗ? ಭಾವ ಸರಿಯಾಗಿದ್ದಿದ್ರೆ ಅವ್ರು ಯಾಕೆ ಇಷ್ಟೆಲ್ಲ ನಡೀತಿತ್ತು ಹೇಳಿ? ಸುಮ್ಮನಿರಿ ಆಯಿತು. ಆ ಮಗಿನ ಮಕನಾರು ನೋಡ್ಬೇಕಲ್ಲ ನಾವು. ಏನು ನೋಡರವ, ಏನು ನೋಡರು? ನನ್ನ ಎದೆಲಿ ಬೆಂಕಿ ಉರಿತಾ ಕುಂತದೆ. ನಾನು ಬಾಳ ಆಡ್ಬತ್ ಕಾಡ್ಬೇಕಂತ ನನ್ನ ಮಗ ನನ್ನ ಮುಂದ್ಗಡೆ ಹೋದ್ನಲ್ಲ, ನನಗೆ ಎಷ್ಟು ಹೊಟ್ಟೆ ಉರಿಕಿಲ್ಲ ಹೇಳು. ನನ್ನ ನನ್ನ ದೇಹಕ್ಕೆ ಎಲ್ಲಾರು ಕೊಳ್ಳಿಡಿಬೇಕಾಯ್ತು ನನ್ನ ಮಗ, ಅವ್ನ ದೇಹಕ್ಕೆ ನಾನು ಕೊಳ್ಳಿ ಇಟ್ನಲ್ಲ, ನನಗೆ ಎಷ್ಟು ಮನ್ಸು ನೋಯಿಕಿಲ್ಲ ನನಗೆ ಮಗ, ಹೇಳಿ ನೀನೇ. ಅಯ್ಯೋ ಅತ್ತೆ, ನನಗೂ ಅರ್ಥ ಆಯ್ತದೆ, ನೀವು ಹೇಳೋದು ನನಗೂ ಅರ್ಥ ಆಯ್ತದೆ ಕಣತೆ. ಆದ್ರೆ ಏನು ಮಾಡಿರಿ, ಏನು ಮಾಡೋಕ್ಕಾಯ್ಕಿಲ್ಲ. ಈಗ ನಾವು ಆ ಮಗಿನ ಮಕ್ಕನಾರು ನೋಡ್ಬೇಕಲ್ವಾ? ನಿನ್ಗೆಲ್ಲ ತಲೆ ಕೆಟ್ಟೋಗದೆ ನಿನಗೆ. ನನ್ನ ಮಗನೇ ಇಲ್ದೋದ್ಮೇಲೆ ಆ ಮಗಿನ ಕಟ್ಕೊಂಡು ನಮಗೇನು ಅದು ಇದ್ರೆಷ್ಟು ಸತ್ರೆಷ್ಟವು. ಓ ಅಯ್ಯೋ ಅತ್ತೆ, ಯಾಕಂಗಂತೀರಿ? ಸುಮ್ಕಿರಿ, ಹಂಗೆ ಅನ್ಬೇಡಿ. ಎಷ್ಟೇ ಆದ್ರೂ ನಿಮ್ಮ ಮಗನ್ ಹುಟ್ಟಿರೋದು ಮಗ ತಾನೇ, ಬುಡಿ ಪಾಪ, ಹಂಗೆ ಅನ್ಬೇಡಿ. ಎಲ್ಲಾರು ಇರ್ಲಿ, ಚೆನ್ನಾಗಿರ್ಲಿ ಬುಡಿಯತ್ತೆ. ಥೂ, ಅವಳಕ್ಕೆ ಚೆನ್ನಾಗಿರ್ಬೇಕು ಅವಳು. ನನ್ನ ಮಗ ಹೋದ್ಮೇಲೆ ಅವಳು ನಿಗದ್ಕೋಬೇಕು ಅವಳು. ಅವಳು ಬದುಕ್ಬಾರ್ದವಳು, ಅವಳಿಗೂ ಏನಾರು ಸಾಯ್ಬೇಕು, ಆಗ ನಂಗೆ ಸಮಾಧಾನ ಆಗೋದು. ನನ್ನ ಮಗ ಹೆಂಗೆ ಎಡಂತರದಲ್ಲಿ ಹೋದ್ನೋ ಹಂಗೆ ಅವಳು ಹೋಗ್ಬೇಕು, ಆಗ್ಲೇ ನಂಗೆ ಸಮಾಧಾನ ಆಗೋದು ನನಗೆ. ಬುಡಿಯತ್ತೆ, ಏನೋ ಒಂದು ಮಗದೇ ತಾಯಾಗಿರ್ಲಂತೆ. ನನ್ನ ಮಗ ಬರ್ಲಿ ಸುಮ್ಕಿರು, ಸರಿಯಾಗಿ ಗಾಳಿ ಬಿಡಿಸ್ತೀನಿ. ಎಷ್ಟು ಸತಿ ಹೇಳಿದೆ ನಾನು, ಅವಳು ನೋಡಕ್ ಹೋಗ್ಬೇಡ ನೋಡಕ್ ಹೋಗ್ಬೇಡ, ನೀನು ಯಾಕೆ ನೋಡಕ್ ಹೋದಿ ಅವಳನ್ನ? ನಾ ನನ್ನ ಮಗನೇ ಹೋದ್ಮೇಲೆ ಅವಳನ್ನ ಕಟ್ಕೊಂಡು ನಮ್ಗೆ ಏನು ಅಂತ ಎಷ್ಟು ಹೇಳಿದ್ರು ಕೇಳಕ್ಕಿಲ್ವಲ್ಲ ನನ್ನ ಮಗ. ಹೇಳ್ದಷ್ಟೇ ಹೆಚ್ಚು ಮಾಡ್ತಾನೆ ಹೊರತು ಕಮ್ಮಿ ಮಾಡಕ್ಕಿಲ್ಲ. ಬರ್ಲಿ ಇವತ್ತು.
ಸುನಂದ, ಸುನಂದ,
ಅಯ್ಯೋ ಬಂದ್ರು ಅನಿಸ್ದೆ. ಅತ್ತೆ ಸುಮ್ಕಿರಿ, ಏನು ಮಾತಾಬೇಡಿ. ಇಲ್ಲ ಇದನ್ನೆಕ್ಲ ಕರ್ಕ ಬಂದೆ
ಲ ಲ ಅಜ್ಜಿ ನೋಡು, ಅಜ್ಜಿ ಅಜ್ಜಿಯ ಹಿಡ್ಕೊಂಡು ಕೂತ್ಕೊತದೆ ಕಣವ.
ಕುಂತ್ಕೊಂಡದ್ಲ ಕುಣ್ಸು ಕುಣ್ಸು ಕೇಳಿಕೆ ಅಲಕಲ್ಲ ಹಾಲ್ಗಿಲ್ ಕುಡ್ದದೇನ ಯಾಕೆ ಕರ್ಕ ಬಂದೆ?
ಕರ್ಕ ಬಂದೆ ಕಣವ, ನೀನು ನೋಡಿತೀವಲ್ಲ ನೋಡ್ಲಿ ಅಂದ್ಬಿಟ್ಟು.
ಏನ್ ನೋಡೋಣ ಇದನ್ನ? ಐ ಯಾಕೆ ಬಂದೇನ ಮನೆಗೆ ನೀನು? ಏನ್ ನೋಡ್ಲೊಲ್ಲೆ ಅಂದಿ ನೀನು? ಏನಾಗಂದಿ ನೀನು? ಹೋಗು ನೀನು. ಪಪ್ಪ ಯಾಕ್ರೆ ಹಾಲು ಕುಡಿಯೋ ಮಗಿನ ಕರ್ಕ ಬಂದ್ರಿ?
ಅಯ್ಯೋ ಸುಮ್ಕಿರು, ಏನೋ ಬೇಜಾರಾದಂಗೆ ಆಯ್ತಿತ್ತು. ಸುಮ್ಮ ಹೋದ್ನ ಸಂಜೆ ಗಂಟೆಗೆ ಇಸ್ಕೊಂಡು ಕರ್ಕ ಬರ್ತೀನಿ ಕಣತ್ಕೆ ಅಂತ ಅಂದೆ, ಕರ್ಕ ಬಂದೆ. ಹಸಿನ ಹಾಲು ಕುಡ್ದಾಳಂತೆ ಕ ಸುಮ್ಕಿರು.
ಕುಡ್ಸಾರಂತ ಮತ್ತೆ ಕಾಯ್ಸ್ಕೊ ಬರೋಣ? ಹ್ಞೂ ಕಾಯ್ಸ್ಕೊ ಅವ. ಅಪ್ಪರ ಗಟ್ಟಿಯಲ್ಲಿ ಕಾಯಿಸ್ಬೇಡ, ಒಂಚೂರು ನೀರು ಹಾಕ್ಬಿಟ್ಟು ಕಾಯ್ಸು, ತಳ್ಳಗಿರ್ಲಿ, ಮಗಿಗೆ ಕಾಪ ಕಟ್ಕೊಂಡಾಗೈತದೆ. ಹ್ಞೂ ಸರಿ ಕಣತೆ, ಆಯ್ತು. ಹೋಗ ನೀ ಎಲ್ಲ ಅಣ್ಣಂಗೆ ಅದೇ.
ಉಂಕನವ ಅವನಂಗೆ ಅದೇ ನೋಡು ಹೆಂಗಿದದು. ಮಾತಾಡ್ಸಪ್ಪ ಅಜ್ಜಿ ಮಾತಾಡ್ಸು.
ಏನ್ ಮಾತಾಡ್ಸಿ ನೀನು? ಏ ಏನ್ ಮಾತಾಡ್ಸಿ ನೀನು? ಹೋಗ ಹೋಗ್ ಮನೆಯಿಂದ ಆಚೆಗೆ. ವಾರ್ದ್ ಬಿಡ್ತೀನಿ ನಿನ್ಗೇನು ಹೋಗ್ಕೊಳ್ತಾ ನಿನ್ನ ಬೈತಾರದು ಕಣಮಿ. ಹೋಗಮ್ಮಿ ಮನೆಯಿಂದ ಆಚೆಗೆ ಹೋಗುವ. ಅಯ್ಯೋ ಯಾವನ್ನೇ ನೋಡ್ದಂಗೆ ಆಯ್ತದೆ ಕಲ ಮಗ. ಅಯ್ಯೋ ಹಾಳ್ಗರಿ ಮುಟ್ಟೆ ಮಗ ಎಂತ ಕೆಲಸ ಮಾಡ್ಕೊಬಿಟ್ಟನ್ಲ. ಈಗ ಇದ್ದಿದ್ರೆ ಎಷ್ಟು ಖುಷಿ ಪಡೋನು. ದುಡ್ಡು ಪುಟ್ಟಕಂದ್ಬಿಡೋನು. ದುಡುಕ್ನಿಲ್ಲ ಅಂದ್ರೆ ಈಗ ಮಗಿ ನೋಡ್ಕೊಂಡು ನೆಮ್ಮದಿಯಾಗಿರ್ಬೋದಾಗಿತ್ತು.
ಅವ ಸುಮ್ಮನಿರವ, ಈಗ ಅಳ್ಬೇಡ ನೀನು, ಸುಮ್ಕಿರವ. ಮಾತಾಡ್ಸವ ಮಗಿನ ನೀನು ಸುಮ್ಮನೆ. ಅಲ್ಲಕನವ ಅವ್ನ ಯಾರವ ಯಾರು ಅಷ್ಟೊಂದು ದುಡ್ಕ ಕೇಳಿದವರು? ಸುಮ್ಮನಿರೋನ ಹೊಸಿಯ ಹೊಸಿ ತಾಳ್ಮೆ ತಗೊಂಡಿದ್ದಿರಾಯ್ತಿತ್ತಿಲ್ವಾ? ನೋಡು ಮಗವ, ಮಗಿ ನೋಡ್ರೆ ಕಳ್ಳ ಪಕ್ಕಳಂಗೈತೆ ನನಗೆ. ನನಗೆ ಅಟ್ಕೆದ ನೋಡಕ್ಕೆ ಹೋಗೋದು ಅವನಂಗೆ ಅದಲ್ಲ. ಏನಾರ ಅಲ್ಲಿ ಕಣವ, ಪಾಪ ನಮ್ಮನೆ ಮಗ ಅಲ್ವವ ಇದು.
ಚೆನ್ನಾಗದಲ್ವ?
ಕಣಪ್ಪ, ನನ್ನ ಮಗನಂಗೆ ಅದೇ, ನನ್ನ ಮಗನಂಗೆ ಅದೇ. ಕೆಲ್ಸಕ್ಕಿಲ್ಲ ಕೆಲ್ಸಕ್ಕಿಲ್ಲ ಅನ್ನಿಲ್ಲ ಅವಳು, ಕಳ್ಸುದ್ಲ?
ಅಯ್ಯ ಪಾಪ, ಯಾಕಂಗಂದರು ಕಳ್ಸಕ್ಕಿಲ್ಲ ಅಂದ್ಬಿಟ್ಟು ಎತ್ಕೊಂಡೆ. ಅಂಗಿ ತಗೊಬಂದಿನ, ಹೊಸ ಅಂಗಿ ಚೆನ್ನಾಗಿದೆ ನೋಡು.
ಚೆನ್ನಾಗದೆ, ನೀನು ತಕೊಟ?
ಹ್ಞೂ, ನಾನು ತಗೊಂಡೋಗಿದ್ದೆ ಇತ್ನಲ್ಲ ಅಂಗಿಯ ನೋಡಿಕೊಂಡು ಕರ್ಕೊಬಾ ಹೋಗದ ಅಂದೆ. ಕೈ ಹೊಡಿದ್ಲು, ಎತ್ಕೊಬಂದೆ. ನೋ ನೆಗಾಡ್ತಿದ್ರು ಅದಕ್ಕೆ.
ಸಿಕ್ಕಿಲ್ಲ ಹಾಕು, ಏನು ಅಲ್ಲೇ ಇರ್ಬೇಕಂತೇನು? ಯಾವಾಗ ಬೇಕು ಆಗ ಎತ್ಕೊಬಲ್ಲ, ನಾವು ಆಟ ಆಡಿಸ್ಬಿಟ್ಟು ಕಳ್ಸಕ್ಕಾಯ್ತದೆ.
ಹ್ಞೂ ಆಯ್ತದೆ ಬಿಡು, ಅದಕ್ಕೆ ಹೇಳ್ತಿರೋದು. ಅದಕ್ಕೇನೆ ಕರ್ಕೊಬಂದ್ರೆ ಇಲ್ಲಿಗೆ ಆಯ್ಕಿಲ್ವಾ?
ಹ್ಞೂ ಆಯ್ತದೆ, ತೋಟದಲ್ಲಿ ಬೇರೆ ನೋಡ್ಕೊಂಡು ಕುತ್ಕೋ. ಹ್ಞೂ ಮಾಡು ಬಂಗ್ವಾ.
ಅವ ಮುಗಿನ ಮಕ ನೋಡ್ರಿ, ನಿಂಗೆ ಹೊಟ್ಟೆ ಹಾಕಿಲ್ವಾ? ಎಷ್ಟು ದಿವಸ ಅಂತ ಅಲ್ಲಿ ಇರ್ಸಕ್ಕದವ ಹೇಳ್ತೀಯಲ್ಲ ನೀನು. ಇರಲಿ ಬಿಡವ, ನಮ್ಮ ಜೊತೆ ಈಗ ನೋಡು, ಈ ಈ ಮಗ ಯಾವಾಗಲೂ ನಮ್ಮ ಜೊತೆ ಇರ್ತಾಳಪ್ಪ.
ಬೇಡ ಬೇಡಕ ಸುಮ್ಕಿರು, ಅವಳು ಅಲ್ಲೇ ಇರಲಿ. ನನ್ನ ಮಗಳು ಬೇಕಾದ್ರೆ ಬರಲಿ. ಬಂದಿಯವ ನೀನು, ಬಂದಿಯ ನೀನು, ಇಲ್ಲೇ ಇದ್ಬಿಡು ನೀನು, ಹೋಗ್ಬೇಡ ಅವಳ ತಕ್ಕೆ, ನಿಮ್ಮ ಅಮ್ಮನ ತಕ್ಕ ಹೋಗ್ಬೇಡ, ಇಲ್ಲೇ ಇರು. ಅಮ್ಮ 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 ಅಂತದಕ್ಕಲ್ಲ. ಇಲ್ಲ ಹೋಗು, ಯಾಕೆ ಕರ್ಕ ಬಂದೆ? ಹಾಗೆ ಕುಡಿಯ ಮಗಿನ. ಅಮ್ಮ ಅಮ್ಮ ಅಂದಿಯಾ? ಅಜ್ಜಿಯನ್ನು ಅಜ್ಜಿಯನ್ನು ನೋಡ್ತೀನಿ. ಅಜ್ಜಿ, ಅಯ್ಯೋ ಮಗ ಅಲ್ಲ ನೋಡಲಿ ಹಂಗಂದ್ಲು ಅಜ್ಜಿ ಅಂತ. ಮಾತಾಡ್ಬೇಕಲ್ಲ ಸುಮಾರಾಗಿ, ಸುಮಾರಾಗಿ ಮಾತಾಡ್ತದೈತೆ. ಮಾತಾಡು, ಇದ್ಬಿಡು ಇಲ್ಲೇ, ಹೋಗ್ಬೇಡ ಹೋಗ್ಬೇಡ, ಇದ್ಬಿಡವ. ಎಲ್ಲಿಗಣೆ ಎತ್ಕ ಬಂದ್ಲ ಮಗಿನ?
ಇನ್ನೆಲ್ಲ ಎತ್ಕೊಬರ ಬೀದಿಗಂಡು ಬಂದೆ ಕಣವ.
ಅಯ್ಯೋ ಕಣ್ ದೃಷ್ಟಿ ಮಾಡ್ತಾರಕಲ್ಲ ಮಗ, ಮುಚ್ಕೊಂಡಾರೆ ಒಂದು ಎರಡು ಟವಲ್ ಗಿವಲ್ ಹಾಕೊಂಡು ಮಗಿನ ಮೇಲೆ ಕೊಸ್ಕೊಂಡು ಕರ್ಕ ಬರ್ಬೇಕಲ್ವ, ಕಣ್ಣಾಕ್ತಾರೆ. ಬೆಣ್ಣೆ ಮುದ್ದೆ ಹಂಗಳಲ್ಲ, ಬೆಣ್ಣೆ ಮುದ್ದೆ ಹೆಂಗಿದೆ. ಒಂದು ಎಲೆ ಮಾಡಾಕ್ತೀನಿ ತಡು, ಕಣ್ಣೆಲೆ ಮಾಡಿ ಇಳಿ ತೆಗ್ದಾಕ್ತೀನಿ. ಅಂಗಡಿಗೆ ಓಡ್ ಬರ್ತೀನಿ ಕಲ ಮಗ, ಕುಣ್ಸ್ಕೊಂಡಿರ್ಲ, ಎಲೆ ತಕ ಬರ್ತೀನಿ.
ಹ್ಞೂ ಸರಿ ಸರಿ ಆಯಿತು.
ರೀ ಅತ್ತೆಲ್ಲ
ಎಲೆ ತರಕ್ಕೆ ಹೋದ್ಲು ಇಳಿ ತೆಗೆಕ್ ಮಗಿಗೆ.
ಅಲ್ಲ ಕಣ್ರಿ, ಬುರ ಗಂಟವ ಯಾಕೆ ಹೋಗಿದ್ದಾನೋ ಹಂಗೆ ಹಿಂಗೆ ಅನ್ಬಿಟ್ಟು ಮಗಿನ ನೋಡ್ದರ್ಶನ ನೋಡಿಗ, ಮಗಿನ ನೋಡ್ದರ್ಶನ ಇಷ್ಟೊಂದು ಖುಷಿ ಪಡ್ತದಲ್ರಿ. ಒಂದ್ಸಲ ಇಷ್ಟೊಂದು ಆಸೆ ಮಾಡಿಕೊಂಡು ಸುಮ್ಮನೆ ಮೇಲಂಗ ಆಡೋದು ಅತ್ತೆ ನೋಡು, ಮಗಿನ ಹೊಸಿ ಚೆನ್ನಾಗಿ ಮಾತಾಡಿಸ್ತಿತ್ತ.
ಲೇ ಎಷ್ಟೇ ಆದರೂ ಅವ್ರ ಮಕ್ಕಳು ಅಂದರೆ ಅವ್ರಿಗೆ ಆಸೆ ಇರಕ್ಕಿಲ್ವಾ? ಸುಮ್ಮನೆ ನಂಗೆ ತೋರ್ಸ್ಕೊಳಕ್ಕಿಲ್ಲ. ಅದಕ್ಕೆ ಕರ್ಕೊಬಂದೆ. ಮಗಿನ ಹೆಂಗಾರು ಮಾಡಿ ಅವನಿಗೆ ತಗ್ಲಾಕ್ಬಿಟ್ರೆ ಆಮೇಲಿಂದ ಅದಕ್ಕೆ ಬರೋಕ್ಕೆ ಸರಿ ಆಯ್ತದೆ ಅಂತ. ಪಾಪ ಎಷ್ಟು ದಿವಸ ಅಂತ ಅಲ್ಲಿದ್ದರು ಅಲ್ವಾ?
ಅಯ್ಯೋ ಬರ್ಲಿ ಬಿಡ್ರಿ, ನಾನೇನಾರು ಬೇಡ ಅಂದಿದ್ದಾನೆ ಹೇಳಿ. ಅವರು ನಮಗೆ ಒಂದು ಹೆಣ್ಜೀವ, ಎಷ್ಟು ದಿವಸ ಅಂತ ಅಪ್ಪನ ಮನೆ ಕುತ್ಕೊಳಕ್ಕಾದದು. ಬರ್ಲಿ ಬಿಡಿ, ಇರ್ಲಂತೆ, ನಾವು ಇರಕ್ಕಿಲ್ವಾ, ನೋಡ್ಕೊಳಕ್ಕಾಯ್ತದೆ ಬಿಡ್ರಿ, ತಲೆ ಕೆಡ್ಸ್ಕೊಬೇಡಿ.
ಅಯ್ಯೋ ನೋಡ್ರೆ ನಮ್ಮ ಅದಕ್ಕೆ ಹೊಸಿ ಹೊಟ್ಟೆ ಬರೋಕಿಲ್ಲ ಕಲೆ. ನಿಜಕ್ಕೂ ನಮ್ಮ ಅದಕ್ಕೆ ದೇವ್ರು ಅಂತಾರೆ, ಒಳ್ಳೆಯವ್ರ ಕಲೆ. ಇವನೇ ಸುಮ್ಮನೆ ಬ್ಯಾಡ್ದವ್ರ ಕಿತಾಪತಿ ತೆಗ್ದು ಸಂಸಾರ ಹಾಳು ಮಾಡ್ಕೊಂಡು ಅಷ್ಟೇ. ಅಷ್ಟು ಬಿಟ್ರೆ ಅದಕ್ಕೆ ನಿಜಕ್ಕೂ ಸುಮ್ಮನೆ ಹೇಳೋದಲ್ಲ, ಒಳ್ಳೆಯವರು ಪಾಪ. ಏನು ಮಾಡಿರಿ ಅಂತವ್ರು ಕೊಟ್ಟು ಭಾಳ ಯೋಗ್ಯತೆ ಇಲ್ಲ, ಇವು ಬಡಿಯೋದಂಗೆ ಇದ್ದಿತ್ತಿಲ್ಲ.
ಏನು ಮಾಡೋಕ್ಕಾಗಿಲ್ಲ, ಎಲ್ಲ ಹಣೆ ಬರ. ಏ ಚಿನ್ನು ಚಿನ್ನು, ಏನ ನೋಡಿ ನನ್ನೇ, ನನ್ನ ಯಾರು ಅಂತ ನೋಡ್ತಿದ್ದೀನಿ ನೀನು?
<laughs> ನೋಡ್ತಾಳೆ ಆ ಚಿಕ್ಕವ ಕಣವ, ಹೂವ ಹೂವ ಚಿಕ್ಕವ ಕಾಯಿಸ್ತಾ ಅಲ್ಲ.
ಹ್ಞೂ ಮಡ್ಗಿನ ಹಾಲು ಮಡ್ಗಿನ ತಡ್ರಿ, ಬಾಟ್ಲು ಬಿಟ್ಕೊಂಡ್ ಬರ್ತೀನಿ.
ಸರಿ ಸರಿ ಬರೋಗ ಮತ್ತೆ. ಏನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಅಯ್ಯೋ ನಮ್ಮ ಅಣ್ಣನ ಮಗಿನ ಕರ್ಕ ಬಂದೆ. ಪಾಪ ನಮ್ಮ ಅತ್ತಿಗೆ ಎಷ್ಟು ದಿವಸ ಅಂತ ಅಲ್ಲಿದ್ದರು. ಈ ಮಗಿನ ಮೇಲೆ ಯಾರು ಆಸೆಗೆ ನಮ್ಮವ್ವ ನಮ್ಮ ಅತ್ತಿಗೆ ಏನಾರು ಮನೆಗೆ ಬರಂಗಾದ್ರೆ ಸಾಕು. ಪಾಪ ನಮ್ಮ ಅತ್ತಿಗೆನ ಒಳ್ಳೆಯವರು ಪಾಪ, ಹೆಂಗೋ ಅಲ್ಲಿರೋದ್ಕಿಂತ ನಾವು ಇಲ್ಲಿ ಅವ್ರ ಗಂಡ ಮನೆಯವ್ರು ಇದ್ದಾಗ ಅವ್ರಿಗೊಂದು ಬೆಲೆ ಇರ್ತದೆ. ಅದಕ್ಕೆ ಬರಲಿ ನಮ್ಮ ಅತ್ತಿಗೆ ಇಲ್ಲಿ ಇರಲಿ ಅಂದ್ಬಿಟ್ಟು ನಮ್ಮ ಅವ್ವನಿಗೆ ಮಗಿನ ತಗ್ಲಾಕ್ಬಿಟ್ರೆ ಇಬ್ಬರು ಪರಿಚಯ ಆಗ್ಬಿಡ್ಲಿ ಅಂದ್ಬಿಟ್ಟು ಕರ್ಕ ಬಂದೆ ಕಣ್ರಪ್ಪ. ಸರಿ ಮತ್ತೆ ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರು ಮತ್ತೆ ನಮಸ್ಕಾರ.